ಬೆಳಗಾವಿಯಲ್ಲಿ ವಿವಿಧ ಪ್ರದೇಶಗಳಲ್ಲಿ ಇಂದು ಭಾರತೀಯ ಜನತಾ ಪಕ್ಷದ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಭರ್ಜರಿ ಪ್ರಚಾರ ಕೈಗೊಂಡರು. ಈ ಸಂದರ್ಭದಲ್ಲಿ ಶಾಹುನಗರದಲ್ಲಿ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್, ದೇಶದ ಹಿತದೃಷ್ಟಿಯಿಂದ ಮೂರನೇ ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕಿದೆ. ಮಾಜಿ ಸಂಸದರಾದ ದಿವಂಗತ ಸುರೇಶ್ ಅಂಗಡಿ ಕಂಡಂಥ ಕನಸುಗಳು ಹಾಗೂ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದು ನನ್ನ ಕರ್ತವ್ಯವಾಗಿದೆ. ಬೆಳಗಾವಿ ನಗರವನ್ನು ಮೆಟ್ರೋ ಸಿಟಿ ಮಾಡುವುದು, ಹೊಸ ಹೊಸ ಯೋಜನೆಗಳು ಮತ್ತು ಉದ್ಯೋಗಗಳು ಎಲ್ಲಿ ಸೃಷ್ಟಿ ಮಾಡುವುದೇ ನಮ್ಮ ಪ್ರಮುಖ ಆದ್ಯತೆಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರತಿನಿಧಿಯಾಗಿ ಈ ಕ್ಷೇತ್ರವನ್ನು ಪ್ರತಿನಿಧಿಸುತ್ತಿದ್ದೇನೆ ಹಾಗೂ ಸಮಗ್ರ ಬೆಳಗಾವಿ ಅಭಿವೃದ್ಧಿಯೇ ನನ್ನ ಗುರಿಯಾಗಿದೆ ಎಂದು ಮತದಾರರಲ್ಲಿ ತಮ್ಮ ಪರವಾಗಿ ಮತ ಚಲಾಯಿಸಲು ವಿನಂತಿ ಮಾಡಿಕೊಂಡರು.
ಗ್ರಾಮಕ್ಕೂ ಹೋಗಿದ್ದೆ ನಾನು. ಹೀಗಾಗಿ ಎಲ್ಲ ಕಡೆ ಒಂದು ಬೆಂಬಲ ಸಿಗ್ತಾ ಇದೆ ಮತ್ತು ಎಲ್ಲರ ಒಂದು ಆಸೆ, ನರೇಂದ್ರ ಮೋದಿಯವರು ಈ ದೇಶಕ್ಕೆ ಒಂದು ಆಸ್ತಿ, ಅವರು ಮತ್ತೊಂದು ಬಾರಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕನ್ನುವಂಥದ್ದು ಎಲ್ಲರ ಜನರ ಆಸೆ. ಅದಕ್ಕೆ ತಕ್ಕಂತೆ ಇವತ್ತು ಏಳನೇ ತಾರೀಕು, ಮೇ ಏಳನೇ ತಾರೀಕಿನ ಚುನಾವಣೆ ಬರ್ತದೆ. ಆ ದಿವಸ ಆ ಬ್ಯಾಲೆಟ್ ಬಾಕ್ಸ್ನಲ್ಲಿ ಎರಡನೇ ನಂಬರ್ ಇದೆ. ಅಲ್ಲಿ ಕಮಲದ ಮುಂದೆ ನೀವು ಬಟನ್ ಒತ್ತಿದ್ರೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಅದಕ್ಕಾಗಿ ಈ ದೇಶದ ಅಗತ್ಯತೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗುವಂಥದ್ದು. ಅವರು ಯಾವ ರೀತಿ ಹತ್ತು ವರ್ಷ ಕೆಲಸ ಮಾಡಿದ್ದಾರೆ ಎಲ್ಲವೂ ನಮ್ಮ ಕಣ್ಮುಂದೆ ಇದೆ. ಈಗಾಗಲೇ ಸಾಕಷ್ಟು ಅದ್ರ ಬಗ್ಗೆ ಚರ್ಚೆ ಆಗಿದೆ, ನಿಮಗೂ ಸದ್ಯಕ್ಕೆ ಅದ್ರ ಬಗ್ಗೆ ಮಾಹಿತಿ ಇದೆ. ಅದನ್ನ ಹೆಚ್ಚು ಹೇಳಲಾರ್ದೇ ಇವತ್ತು ದೇಶದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡಿ ಅವ್ರು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥ ವಿನಂತಿಯನ್ನ ತಮ್ಮಲ್ಲಿ ನಾನು ಮಾಡ್ತಾ ಇದ್ದೇನೆ. ಮತ್ತು ಸುರೇಶ್ ಅಂಗಡಿಯವರು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಅವರು ನಾಲ್ಕು ಬಾರಿ ಸಂಸದರಿದ್ದಾಗ, ರೈಲ್ವೆ ಮಿನಿಸ್ಟರ್ ಇದ್ದಾಗ ಏನು ಕೆಲಸ ಕಾರ್ಯಗಳು ಮಾಡಿದ್ರು ಅದೆಲ್ಲವೂ ಇವತ್ತು ಇಡೀ ಬೆಳಗಾವಿ ಜನರಿಗೆ ಗುರ್ತಿರುವಂಥದ್ದು, ಬೆಳಗಾವಿ ಜಿಲ್ಲೆಯ ಜನರಿಗೆ ಗುರ್ತಿರುವಂಥದ್ದು. ಹೀಗಾಗಿ ಅವರು ಏನೋ ಕೆಲವೊಂದು ಅಪೂರ್ಣವಾದಂಥ ಕೆಲಸ ಕಾರ್ಯಗಳಿದೆ, ಅದು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ನಾವೆಲ್ಲ ಕೂಡಿ ಮಾಡೋಣ. ಮತ್ತು ಇಲ್ಲಿ ನರೇಂದ್ರ ಮೋದಿಯ ಪ್ರತಿನಿಧಿಯಾಗಿ ನಾನು ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ ಲೋಕಸಭೆ ಚುನಾವಣೆಗೆ. ಒಂದು ನಮ್ಮ ಗುರಿ ಇದೆ, ಬೆಳಗಾವಿಯನ್ನ ಒಂದು ಸುಂದರವನ್ನ ನಗರವನ್ನಾಗಿ ಮಾಡುವಂಥದ್ದು ಮತ್ತು ಇದೊಂದೇನು ಮೆಟ್ರೋ ನಗರವನ್ನಾಗಿ, ಒಂದು ಮೆಟ್ರೋ ನಗರವನ್ನಾಗಿ ಮಾಡುವಂಥದ್ದು. ಮತ್ತು ಇದ್ರ ಜೊತೆಗೆ ಇವತ್ತು ಏರ್ಪೋರ್ಟು, ಬೆಳಗಾವಿ ಏರ್ಪೋರ್ಟ್ ಇದೆ, ಅದು ಬೆಳವಣಿಗೆ ಆಗ್ತಾ ಇದೆ. ಹದಿನಾರು ಹದಿನೇಳು ಸಿಟಿಗಳಿಗೆ ಕನೆಕ್ಷನ್ ಇದೆ. ಇನ್ನು ಮಂಗಳ ಅಂಗಡಿಯವರು ಏನು ಮುನ್ನೂರ ಹತ್ತು ಕೋಟಿ ಹಣ ಸ್ಯಾಂಕ್ಷನ್ ಮಾಡಿದ್ರು, ಅದರಿಂದ ಎರಡು ಟರ್ಮಿನಲ್ ನಂಬರ್ ಟೂ ಬಿಲ್ಡಿಂಗ್ ಆಗ್ತಾ ಇದೆ. ಅದಾದ್ಮೇಲೆ ಇನ್ನೂ ಹತ್ತು ಸಿಟಿಗಳಿಗೆ ಕನೆಕ್ಷನ್ ಸಿಗ್ತದೆ. ಮತ್ತು ನಾನು ಹೇಳ್ತೀನಿ, ಇನ್ನು ಕೆಲವು ವರ್ಷಗಳಲ್ಲಿ ಬೆಳಗಾವಿ ಏರ್ಪೋರ್ಟು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದು ನಿಶ್ಚಿತ. ಹೀಗಾಗಿ ಬೆಳಗಾವಿಗೆ ಒಂದು ಮುಂದಿನ ದೊಡ್ಡದಾದಂಥ ಭವಿಷ್ಯ ಇದೆ. ಮತ್ತು ನಾನು ಇಂಡಸ್ಟ್ರಿ ಮಿನಿಸ್ಟರ್ ಇದ್ದ ಆ ಅನುಭವದ ಮೇಲೆ ಹೇಳುವುದಾದ್ರೆ, ಇವತ್ತು ಬೆಳಗಾವಿ ನಗರಕ್ಕೆ ಬೆಳಗಾವಿ ಜಿಲ್ಲೆಗೆ ಇನ್ನೂ ದೊಡ್ಡ ದೊಡ್ಡ ಬೃಹತ್ವಾದಂಥ ಇಂಡಸ್ಟ್ರಿಗಳನ್ನು ತೊಗೊಂಬಂದು I T ಕ್ಲಸ್ಟರ್ನ ಮಾಡಿ I T company ತೊಗೊಂಬಂದು ಈ ಭಾಗದ ಯುವಕರಿಗೆ ಹೆಚ್ಚಿನ ಉದ್ಯೋಗಾವಕಾಶ ಕೊಡುವಂಥ ಎಲ್ಲ ಪ್ರಯತ್ನವನ್ನು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಅದರ ಮುಖಾಂತರ ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಟ್ಟ ಕೆಲಸ ಮಾಡಿ ಮತ್ತು ಬೆಳಗಾವಿ ಇದು ಎರಡನೇ ರಾಜಧಾನಿ ಅಂತ ಹೆಸರಿದೆ, ಸುವರ್ಣಸೌಧ. ಆ ಸುವರ್ಣಸೌಧ ನಿರ್ಮಾಣ ಮಾಡಲಿಕ್ಕೆ ಸ್ಪೀಕರ್ ಇದ್ದಾಗ ನಂದು ಕಾಂಟ್ರಿಬ್ಯೂಷನ್ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬರುವಂಥ ದಿವಸಗಳಲ್ಲಿ ನಿಜವಾದಂಥ ಎರಡನೇ ರಾಜಧಾನಿ ಮಾಡುವಂಥದ್ದು. ಮತ್ತು ನಾನು ಇವತ್ತು ನಿಮ್ಗೆ ಮಾತು ಕೊಡ್ತೀನಿ, ಇಡೀ ಕರ್ನಾಟಕದಲ್ಲಿ ಬೆಂಗಳೂರು ನಂತರ ಬೆಳಗಾವಿ ಒಂದು ಸೆಂಟ್ರಲ್ ಸ್ಟೇಜ್ಗೆ ಮಹತ್ವದ ನಗರವನ್ನಾಗಿ ಪರಿವರ್ತನೆ ಮಾಡುವಂಥ ಕೆಲಸವನ್ನ ಆ ಮಾತನ್ನು ನಿಮಗೆ ಕೊಡ್ತೀನಿ. ಅದಕ್ಕಾಗಿ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಕೆಲಸ ಮಾಡೋಣ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಅದರಿಂದ ಬೆಳಗಾವಿ ಅಭಿವೃದ್ಧಿಗೆ ಒತ್ತು ಕೊಡ್ತೀನಿ ಅನ್ನುವಂಥ ಮಾತನ್ನು ಕೊಟ್ಟು ಇವತ್ತು ದಯವಿಟ್ಟು ಆಶೀರ್ವಾದ ಮಾಡಿ, ಕಮಲ ಚಿಹ್ನೆಗೆ ಮತ ಕೊಡಿ, ನರೇಂದ್ರ ಮೋದಿ ಅವರಿಗೆ ಶಕ್ತಿ ಕೊಡಿ ಅಂತ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಬಿಜೆಪಿ ಮುಖಂಡರಾದ ಮಹಾಂತೇಶ್ ಕವಟಗಿಮಠ ಅವರು ಮಾತನಾಡಿ, ಬೆಳಗಾವಿ ಬಿಜೆಪಿ ಅಭ್ಯರ್ಥಿಯಾಗಿರುವ ಮಾಜಿ ಮುಖ್ಯಮಂತ್ರಿಗಳು ಆಗಿರುವ ಜಗದೀಶ್ ಶೆಟ್ಟರ್ ಅವರು ಹೆಚ್ಚಿನ ಮತಗಳ ಅಂತರದಿಂದ ವಿಜಯಶಾಲಿ ಆಗಲಿದ್ದಾರೆ ಹಾಗೂ ಬಿಜೆಪಿ ಪರ ಅಲೆ ಇದೆ. ಯಾವುದೇ ಅಡೆತಡೆಗಳಿಲ್ಲದೆ ಬಿಜೆಪಿ ಬೆಳಗಾವಿ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು.
ಸರ್, ಇವಾಗ ಚುನಾವಣೆ ಪ್ರಚಾರ ಕೊನೆಯ ಘಟಕಕ್ಕೆ ಬಂದು ನಿಂತದೆ.
ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಮಾಡೋದೇನು?
ಯಾವ ಸರ್, ಒಂದು ನಮ್ಮ ಚಾನಲ್ಗೆ ಒಂದಿದೆ ಸರ್. ಕೊನೆ ಕೊನೆ ಹ- ಕೊನೆ ಘಟಕಕ್ಕೆ ಬಂದು ನಿಂತದೆ. ಯಾವ ರೀತಿ ಪ್ರಚಾರದ ಪ್ರ ಕಾರ್ಯಕ್ರಮ?
ಇನ್ನೂ ನಾಲ್ಕು ದಿನ ಪ್ರಚಾರ ಉಳಿದಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಬಿಜೆಪಿ ಪರವಾಗಿರ್ತಕ್ಕಂಥ ಒಂದು ದೊಡ್ಡ ಅಲೆ ಇದೆ. ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ಜನರ ಅಪೇಕ್ಷೆ ಇದೆ. ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಗೆಲ್ಲಲಿದ್ದಾರೆ. ಕನಿಷ್ಠ ಎರಡು ಲಕ್ಷ ಮತಗಳ ಅಂತರದಿಂದ ಬಿಜೆಪಿ ಗೆಲ್ಲಲಿದೆ. ಜಗದೀಶ್ ಶೆಟ್ಟರ್ ಅವರು ಅತ್ಯಂತ ಹೆಚ್ಚು ಮತಗಳಿಂದ ಆಯ್ಕೆಯಾಗಿ ಕರ್ನಾಟಕ ರಾಜ್ಯದ ಮತ್ತು ಇಡೀ ದೇಶದ ಸೇವೆಯನ್ನು ಮಾಡಲಿಕ್ಕೆ, ಮೋದಿಯವರ ಕೈ ಬಲಪಡಿಸಲಿಕ್ಕೆ ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಅವರು ಪಾರ್ಲಿಮೆಂಟ್ಗೆ ಹೋಗ್ತಾ ಇದ್ದಾರೆ.
ಅಷ್ಟೇ, thank you.
ಈ ಸಂದರ್ಭದಲ್ಲಿ ಕರ್ನಾಟಕ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು, ಮಾಜಿ ಶಾಸಕರು ಆಗಿರುವ ಅನಿಲ್ ಬೆನಕೆ, ಬೆಳಗಾವಿ ಉತ್ತರ ಮಂಡಲದ ಅಧ್ಯಕ್ಷರಾದ ವಿಜಯ್ ಕೊಡಗನೂರು, ಮಹಾನಗರ ಪಾಲಿಕೆ ಮಾಜಿ ಉಪ ಮಹಾಪೌರರಾದ ರೇಷ್ಮಾ ಪಾಟೀಲ್, ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೇಯಸ್ ನಕಾಡಿ, ಬಿಜೆಪಿ ಯುವ ಮುಖಂಡರಾದ ಸಂಕಲ್ಪ ಶೆಟ್ಟರ್ ಹಾಗೂ ಶಾಹುನಗರ್ ಮಹಿಳಾ ಮಂಡಲ್ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಬಿಜೆಪಿ ಪದಾಧಿಕಾರಿಗಳು, ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.